ನಾನು ನಿಮಗೆ ಮಾಡಲು ತೋರಿಸ್ತಾ ಇರುವಂತಹ ಪ್ರಯೋಗ ಏನಪ್ಪಾ ಅಂತ ಹೇಳಿದ್ರೆ, ಬೆಂಕಿಯನ್ನು ಆರಿಸೋದು ಹೇಗೆ ಅಲ್ವಾ? ಬೆಂಕಿಯನ್ನು ಆರಿಸ್ಲಿಕ್ಕೆ ನಾವು ಯಾವ ಅನಿಲವನ್ನು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವ ಅನಿಲ?
Carbon dioxide. Carbon dioxide.
ಅಥವಾ ಇಂಗಾಲದ ಡೈಆಕ್ಸೈಡ್. ಸೊ ಆ ಇಂಗಾಲದ ಡೈಆಕ್ಸೈಡ್ ಬೆಂಕಿಯನ್ನು ಆರಿಸತ್ತೋ ಆರಿಸಲ್ವೋ ಅನ್ನೋದನ್ನ ನಾವು ಪ್ರಯೋಗದ ಮೂಲಕ ಮಾಡಿ ನೋಡೋಣ ಅಲ್ವಾ? ಹೇಗೆ ಏನೇನು ಅದಕ್ಕೆ ಬೇಕಾಗಿರುವಂತಹ ಕಚ್ಚಾ ವಸ್ತು ತಗೊಳ್ತೀವಿ ಅಂದ್ರೆ, ಒಂದು ಸೋಡಿಯಂ ಕಾರ್ಬೋನೇಟ್ ತಗೊಳ್ಳೋಣ ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ತಗೊಳ್ಳೋಣ, ಓಕೆನಾ? ಅದನ್ನ ನಾವೇನ್ ಮಾಡೋಣ, ಸ್ವಲ್ಪ ಆಮ್ಲದ ಜೊತೆ ಮಿಕ್ಸ್ ಮಾಡಿದಾಗ ಅಥವಾ ವರ್ತನೆ ಮಾಡಿದಾಗ ನಮ್ಗೆ ಅಲ್ಲಿಂದ ಏನ್ ಬರುತ್ತೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನಿಲ ಬರುತ್ತೆ. ಆ ಅನಿಲದ ಹತ್ರ ನಾವೇನಾದ್ರೂ ಸ್ವಲ್ಪ ಮೇಣದ ಬತ್ತಿ ಹಿಡಿದ್ರೆ ಅದು ಆರ್ಬೇಕು. ಅದು ಆರ್ತು ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇದೆ ಅಂತ ಅರ್ಥ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇಲ್ಲ ಅಂತ ಅರ್ಥ. ಟೆಸ್ಟ್ ಮಾಡೋಣ ಇವಾಗ.
Yes, sir.
So ನಾನೇನ್ ಮಾಡ್ತೀನಿ, ಸ್ವಲ್ಪ ಕಾರ್ಬನ್ ಸೋಡಿಯಂ ಕಾರ್ಬೋನೇಟ್ ಅನ್ನು ಹಾಕ್ತೀನಿ, ಓಕೆನಾ? ಓಕೆನಾ? ಹ್ಮ್ ಎಸ್. ನೆಕ್ಸ್ಟ್ ಅದನ್ನ ಹಚ್ಚಿರು, ಹಚ್ಚಿ ಇಟ್ಕೊಂಡಿರು. ಈಗ ನಾನೇನ್ ಮಾಡ್ತೀನಿ, ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಆಮ್ಲವನ್ನು ಸೇರಿಸ್ತೀನಿ. ಏನ್ ಸೇರಿಸ್ತೀನಿ? ಆಮ್ಲವನ್ನು ಸೇರ್ತೀನಿ.
ಆಮ್ಲ.
ಈ ರೀತಿ ಜಾಸ್ತಿ ಸೇರ್ಸಕ್ ಹೋಗ್ಬಾರ್ದು ಒಂದೇ ಸರಿಗೆ. ನಾವು ಇದನ್ನ ಈ ಏನೋ ಇದನ್ನ ಯೂಸ್ ಮಾಡ್ಬೇಕು, ಅರ್ಥ ಆಗ್ತಾ ಇದೆಯಾ? ಇಲ್ಲ ಅಂತ ಹೇಳಿದ್ರೆ ಏನಾಗ್ಬಿಡುತ್ತೆ, ಅದು ಸುಟ್ಟು ಹೋಗ್ಬೋದು ಕೈಗಳು, ಅರ್ಥ ಆಗ್ತಾ ಇದೆಯಾ? ಯಾಕಂದ್ರೆ ಇದು ಸರಿ ಇಲ್ಲ, ಅದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈಗ ಇಲ್ಲಿಂದ ಬರ್ತಾ ಇದೆಯಾ ಅನಿಲ?
Yes, sir.
ಅದ್ರ ಹತ್ರ ಹೋಗಿ ನಾನು ಹಿಡಿತಾ ಇದ್ದೀನಿ. ಈಗ ಏನಾಯ್ತು? ಈಗ ಅದು ಅರ್ಥ ಇಲ್ಲ, ಅರ್ಥ ಇಲ್ಲ.
Off. Yes, sir.
ಹಾಗಾದ್ರೆ ಇಲ್ಲಿ ಬರ ಬರ್ತಾ ಇರತಕ್ಕಂತಹ ಅನಿಲ ಯಾವುದು?
Carbon dioxide.
ಕಾರ್ಬನ್ ಡೈ ಆಕ್ಸೈಡ್ ಅನಿಲ ಏನ್ ಮಾಡುತ್ತೆ? ಬೆಂಕಿಯನ್ನ ಆರಿಸುತ್ತೆ. ಏನ್ ಆರಿಸ್ತಾ ಇದೆ ಅದು?
ಆರಿಸುತ್ತೆ.
ಬೆಂಕಿಯನ್ನ ಆರಿಸ್ತಾ ಇದೆ. ನೋಡಿ, ಈ ರೀತಿ ಏನ್ ಮಾಡುತ್ತೆ ಅದು? ಕಾರ್ಬನ್ ಡೈಆಕ್ಸೈಡ್ ಬೆಂಕಿಯನ್ನ ಆರಿಸುತ್ತೆ. ನೋಡಿ, ಇಷ್ಟೇ ಕಾರ್ಬನ್ ಡೈಆಕ್ಸೈಡ್ ಬೆಂಕಿ ಆರಿಸುತ್ತೆ. ಈಗ ಇದೇ ಅನಿಲ ಇದೆ, ಇದು ಎಲ್ಲಿ ಇಲ್ಲಿ ಇಲ್ಲಿ ಮಾತ್ರ ಯಾಕೆ ಆರ್ತಾ ಇಲ್ಲ?
Carbon dioxide.
ಕಾರ್ಬನ್ ಡೈಆಕ್ಸೈಡ್ ಇಲ್ಲ. ಏನಿದೆ ಮತ್ತೀಗ ಅಲ್ಲಿ?
Oxygen.
Oxygen ಇದೆ. ಇಲ್ಲಿ ಏನಿದೆ? ಅಲ್ಲಿ ಇಲ್ಲಿ Oxygen ಇದೆ, ಉರಿತಾ ಇದೆ.
Oxygen.
ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇದೆ, ಇದು ಆಫ್ ಆಗ್ತಾ ಇದೆ ಅಲ್ವಾ?
Yes, sir.
ಅಷ್ಟೇ, ಅರ್ಥ ಆಗ್ತಾ ಇದೆ ನೋಡಿ. ಈ ರೀತಿ ಕರೆಕ್ಟ್ ನೆನ್ಪಿಟ್ಕೊಳ್ಳಿ. ಯಾವುದೇ ರೀತಿಯ ಒಂದು ವಸ್ತು ಅಥವಾ ಈ ದಹ್ಯ ವಸ್ತುಗಳನ್ನ ನಾವು ಆರಿಸ್ಬೇಕು ಅಂದ್ರೆ ಅಂದ್ರೆ ದೊಡ್ಡ ದೊಡ್ಡ ಪೆಟ್ರೋಲ್ಗಳು, ಡೀಸೆಲ್ಗಳು, ದೊಡ್ಡ ದೊಡ್ಡ ಏನೋ ಹೆಚ್ಚು ಕ್ಯಾಲೋರಿ ಮೌಲ್ಯವನ್ನ ಹೊಂದಿರುವ ದಹನ ಕ್ಯಾಲೋರಿ ಮೌಲ್ಯವನ್ನ ಹೊಂದಿರುವಂತಹ ವಸ್ತುಗಳನ್ನು ಆರಿಸಬೇಕು ಅಂದ್ರೆ ನಾವು ಕಾರ್ಬನ್ ಡೈಆಕ್ಸೈಡ್ ನ ಯೂಸ್ ಮಾಡಬೇಕು. ಕಾರ್ಬನ್ ಡೈಆಕ್ಸೈಡ್ ಏನ್ ಕೆಲಸ ಮಾಡುತ್ತೆ ಅದು? ಕಾರ್ಬನ್ ಡೈಆಕ್ಸೈಡ್ ನೋಡಿ, ಈಗ ಈ ಬೆಂಕಿ ಇರುತ್ತೆ ಅನ್ಕೊಳ್ಳಿ, ಬೆಂಕಿಯ ಸುತ್ತ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಒಂದು ದಪ್ಪವಾಗಿ, ಅದು ಹೆವಿ ಆಗಿರುತ್ತೆ, ಆಕ್ಸಿಜನ್ಗಿಂತ ಸ್ವಲ್ಪ ಭಾರ ಆಗಿರುತ್ತದೆ. ಅದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಆ ಬೆಂಕಿಯ ಸುತ್ತ ಒಂದು ಪರ್ ಪರದೆಯನ್ನ ಒಂದು ಪರದವನ್ನ ಉಂಟು ಮಾಡುತ್ತೆ. ಹೆವಿ ಆಗಿರುವಂತಹ ಪರದೆಯನ್ನ ಉಂಟು ಮಾಡಿ ಗಾಳಿನ ಸ್ಟಾಪ್ ಮಾಡುತ್ತೆ. ಗಾಳಿಯನ್ನ ಏನ್ ಮಾಡುತ್ತೆ?
Stop.
ಗಾಳಿಯನ್ನ ಸ್ಟಾಪ್ ಮಾಡಿದ ತಕ್ಷಣ ಬೆಂಕಿ ಏನಾಗುತ್ತೆ ಅಲ್ಲಿ? ಆ ಬೆಂಕಿಗೆ ಏನ್ ಬೇಕು?
Off.
ಆರ್ ಹೊತ್ತು ಉರಿಬೇಕಾದ್ರೆ ಏನ್ ಬೇಕು?
Oxygen.
Oxygen cut ಮಾಡ್ಬಿಟ್ರೆ,
Carbon.
Oxygen cut ಮಾಡ್ಬಿಟ್ರೆ ಬೆಂಕಿ ಏನಾಗತ್ತೆ?
Off.
Of ಆಗತ್ತಿಲ್ವಾ? ಅಂದ್ರೆ ಆ ಬೆಂಕಿಯ ಸುತ್ತ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡುತ್ತೆ? ಒಂದು ಪರದೆ ಟೈಪ್ ರೆಡಿ ಆಗಿ ಆ, ಏನ್ ಮಾಡುತ್ತೆ?
ಪರದೆ.
ಗಾಳಿಯನ್ನ ಸ್ಟಾಪ್ ಮಾಡುತ್ತೆ. ಅವಾಗ ಆಟೋಮೆಟಿಕ್ಲಿ ಏನ್ ಮಾಡುತ್ತೆ ಅದು? ಆಫ್ ಆಗುತ್ತೆ.
Off.
ಅರ್ಥ ಆಗ್ತಾ ಇದೆಯಾ? ಅರ್ಥ ಆಯ್ತೇನ್ರ?
Yes, sir.
ಹ್ಮ್ ಸರಿ, ಕೂತ್ಕೊಳ್ಳಿ.